ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ನಾವು ಈ ಒಂದು ವಿಡಿಯೋದೊಳಗ ನಮ್ಮ ಮುಂದಿನ ಪಾಠ ತ್ರಿಕೋನಮಿತಿ ಪ್ರಸ್ತಾವನೆ ಪಾಠದ ಬಗ್ಗೆ ತಿಳ್ಕೊಳ್ಳಂತ್ರಿ. ಓಕೆ, ಸೊ ಈ ಒಂದು ವಿಡಿಯೋದೊಳಗೆ ನಾವೇನೇನ್ ನೋಡ್ತೀವಿ ಅಂತಂದ್ರೆ, ಮೊದಲು ತ್ರಿಕೋನಮಿತಿಯ ವ್ಯಾಖ್ಯಾ, ಡೆಫಿನೇಷನ್ ಅನ್ನ ನೋಡ್ತೀವಿ. ಆನಂತರ ತ್ರಿಕೋನಮಿತಿಯ ಅನುಪಾತಗಳನ್ನ ನಾವು ಇಲ್ಲಿ ನೋಡ್ತೀವಿ. ಆಮೇಲೆ ಏನಂತಂದ್ರ ಕೆಲವು ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತಗಳನ್ನ ನಾವು ನೋಡ್ತೀವಿ. ಆ ನಂತರ ಕೊನೆಯದಾಗಿ ತ್ರಿಕೋನಮಿತಿ ನಿತ್ಯ ಸಮೀಕರಣಗಳನ್ನ ನಾವು ಈ ಒಂದು ವಿಡಿಯೋದೊಳಗ ನೋಡೋಣಂತ್ರಿ. ಓಕೆ, ಸೊ ನಾನು ನಿಮ್ಮ ಗಣಿತ ಟೀಚರ್ ಮೃತ್ಯುಂಜಯ್. ಓಕೆ, ಸೊ ಈ ತ್ರಿಕೋನಮಿತಿಯನ್ನ ನಾವು ಎಲ್ಲೆಲ್ಲಿ ಬಳಸ್ತೀವಿ ಅಂತಂದ್ರೆ ಮೊದಲೇ ನೋಡೋಣ. ಆ ನಂತರ ಒಂದೊಂದಾಗಿ ಒಂದೊಂದು ಟಾಪಿಕ್ಸ್ ಅನ್ನ ನಾವು ನೋಡ್ಕೋತ ಹೋಗೋಣಂತ್ರಿ. ಈ ತ್ರಿಕೋನಮಿತಿಯನ್ನ ನಾವು ಎಲ್ಲಿ ಬಳಸ್ತೀವಿ ಅಂತಂದ್ರೆ, ಎರಡು ನಕ್ಷತ್ರಗಳ ನಡುವಿನ ದೂರವನ್ನ ಹೇಳ್ಬೇಕಾದ್ರೆ ನಮ್ಗೆ ಇದು ಬೇಕಾಗ್ತತಿ. ಅದಾದ ನಂತರ ದಟ್ ಗ್ರಹಗಳ ನಡುವಿನ ದೂರ, ಆ ನಂತರ ಭೂಮಿ ಮೇಲೆ ಯಾವ್ದಾದ್ರು ಒಂದು ಟವರ್ ಐತಿ, ಒಂದು ಸ್ಥಾವರ ಐತಿ, ಒಂದು ಬಿಲ್ಡಿಂಗ್ ಐತಿ, ಅದ್ರ ಎತ್ತರವನ್ನ ಟೇಪ್ ತಗೊಂಡು ಅಳತಿ ಮಾಡ್ಲಾರ್ದನೆ ಹೇಳೋದು ಹೇಗೆ, ಅದ್ರೊಳಗೆ ನಮ್ಗೆ ಏನಪ್ಪಾ ಅಂದ್ರೆ ಈ ತ್ರಿಕೋನಮಿತಿ ಬಳಕೆ ಬರ್ತೈತಿ. ಆ ನಂತರ ದಟ್ ದೊಡ್ಡ ದೊಡ್ಡ ಎವರೆಸ್ಟ್, ದೊಡ್ಡ ದೊಡ್ಡ ಶಿಖರಗಳು, ದೊಡ್ಡ ದೊಡ್ಡ ಗುಡ್ಡ ಬೆಟ್ಟಗಳ ಎತ್ತರವನ್ನ ಹೇಳ್ಬೇಕಾದ್ರೆ ನಮ್ಗ ಈ ತ್ರಿಕೋನಮಿತಿ ಸಹಾಯಕ ಬರ್ತೈತಿ. ಓಕೆ, ಸೊ ಈ ತ್ರಿಕೋನಮಿತಿ ಪ್ರಸ್ತಾವನೆ ಮೊದಲು ಏನಪ್ಪಾ ಅಂತಂತಂದ್ರ ಇದ್ರ ಅರ್ಥವನ್ನ ತಿಳ್ಕೊಳ್ಳೋಣಂತ್ರಿ. ಓಕೆ, ಸೊ ತ್ರಿಕೋನಮಿತಿ ಪ್ರಸ್ತಾವನೆ. ಓಕೆ, ಈ ತ್ರಿಕೋನಮಿತಿಗೆ ಕನ್ನಡದ ಇದು ಇಂಗ್ಲಿಷ್ ಒಳಗೆ ಏನ್ ಹೇಳ್ತೇವ್ರಿ? ಇಂಗ್ಲಿಷ್ ದೊಳಗೆ ಏನ್ ಹೇಳ್ತೀವಿ ಅಂತಂತಂದ್ರೆ ನಿಮ್ಗೆ ಆಲ್ರೆಡಿ ಇದು ಗೊತ್ತೈತಿ ಅಂತ ಅನ್ಕೋತೀನಿ. ಸೊ ಇದನ್ನ ನಾವ್ ಏನಂತ ಕರಿತೀವಿ ಅಂತಂದ್ರೆ ಇಂಗ್ಲಿಷ್ ಒಳಗ ಟ್ರಿಗೋನೋಮೆಟ್ರಿ ಅಂತ ಕರಿತೀವಿ. ಓಕೆ, ಏನಂತ ಕರಿತೀವಿ? ಟ್ರಿಗೋನೋಮೆಟ್ರಿ ಅಂತ ಕರಿತೀವಿ. ಇದು ಇಂಗ್ಲಿಷಿನ ಶಬ್ದ ಆದ್ರೂ ಸಹಿತ ಇದನ್ನ ಅವ್ರು ತಗೊಂಡಿದ್ದು ಯಾವ ಒಂದು ಭಾಷೆಯಿಂದ ಅಂತಂತಂದ್ರೆ ಗ್ರೀಕ್ ಭಾಷೆಯಿಂದ ಇದನ್ನ ಎರವಲಾಗಿ ಪಡೆಯಲಾಗೈತಿ. ಆಗ್ಬೋದಾ? ಸರಿ, ಈ ಟ್ರಿಗ್ನೋಮೆಟ್ರಿ ಅನ್ನುವಂತ ಶಬ್ದ ಒಂದೇ ಇದ್ರು ಸಹಿತ ಇದ್ರೊಳಗೆ ಏನಪ್ಪಾ ಅಂತಂದ್ರೆ ಮೂರು ಶಬ್ದಗಳದಾವ್ರಿ. ಆ ಮೂರು ಶಬ್ದಗಳು ಯಾವಪ್ಪ ಅಂತಂತಂದ್ರೆ ಆ ಮೂರು ಶಬ್ದಗಳು ಯಾವ ಅಂತಂದ್ರೆ tri gon metron, tri gon metron. Tri ಅಂತಂದ್ರೆ ನಾವು ಶಬ್ದ ಕೇಳೇನ್ರಿ? ಕೇಳೇವ್ರಿ. ಟ್ರೈ ಕಲರ್, ತ್ರಿವರ್ಣ. ನಮ್ಮ ರಾಷ್ಟ್ರದ ಧ್ವಜಕ್ಕೆ ನಾವೇಂತ ಕರಿತೀವಿ? ತ್ರಿವರ್ಣ ಧ್ವಜ ಅಂತ ಕರಿತೀವಿ, ಮೂರು ಬಣ್ಣಗಳು ಇರುವುದರಿಂದ. ಹೌದಾ? ಸರಿ, ಹಂಗಂದ್ರೆ ಇಲ್ಲಿ ಟ್ರೈ ಅಂತಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ ತ್ರೀ, ಮೂರು ಅನ್ನುವಂತಹ ಅರ್ಥ ಕೊಡ್ತತಿ. ಓಕೆ, ಸೊ ಗೋನ್ ಅಂತಂದ್ರೆ ಏನಪ್ಪಾ ಅಂತಂತಂದ್ರ ಬಾಹು ಅನ್ನುವಂತ ಅರ್ಥ ಕೊಡ್ತತಿ. ಮೆಟ್ರೋನ್ ಅಂತಂದ್ರೆ ಏನಂತಂತಂದ್ರೆ ಅಳತೆ ಅನ್ನುವಂತ ಅರ್ಥ ಕೊಡ್ತತಿ. ಹಂಗಂದ್ರೆ ಇದು ಒಂದು ಟ್ರಿಗ್ನೋಮೆಟ್ರಿ ಒಂದು ಬ್ಯೂಟಿ, ಇದ್ರದ್ದು ಏನಪ್ಪಾ ಅಂದ್ರೆ ಒಂದು ಇದು ವಿಶಿಷ್ಟತೆ ಏನಪ್ಪಾ ಅಂತಂದ್ರೆ ನಾವು ಒಂದು ತ್ರಿಭುಜದ ಕೋನ ಮತ್ತು ಬಾಹುಗಳಿಗೆ ಏನಪ್ಪಾ ಅಂದ್ರೆ ಸಂಬಂಧವನ್ನ ಹೇಳ್ತೀವಿ. ನಮಗ ಬಾಹು ಬಾಹುಗಳ ನಡುವೆ ಸಂಬಂಧವನ್ನ ಪೈಥಾಗೋರಸ್ ಥಿಯರಮ್ ಕೊಟ್ಟಿತ್ರಿ, ಪೈಥಾಗೋರಸ್ ಪ್ರಮೇಯ ನಮಗೆ ಹೇಳಿತ್ತು. ಆದ್ರ ನಮಗ ಕೋನ ಮತ್ತು ಬಾಹುಗಳಿಗೆ ಸಂಬಂಧ ನೋಡ್ಬೇಕು ಅಂತಂದ್ರೆ ಎಲ್ಲಿ ಕಲಿತೀವಿ ಅಂದ್ರೆ ತ್ರಿಕೋನಮಿತಿ ಪ್ರಸ್ತಾವನೆ ಪಾಠದೊಳಗ ಕಲಿತೀವಿ. ಓಕೆ, ಸೊ ಹಾಗಾದ್ರೆ ಇದಕ್ಕ ನಾವು ತ್ರಿಕೋನಮಿತಿಯನ್ನ ನಾವು ವಾಕ್ಯ ಹೇಳೋದಾಯ್ತು ಅಂತಂದ್ರೆ ಏನ್ರಿ, ಒಂದು ತ್ರಿಭುಜದ ಕೋನ ಹಾಗೂ ಕೋನ ಹಾಗೂ ಬಾಹುಗಳ ಕೋನ ಹಾಗೂ ಬಾಹುಗಳ ನಡುವಿನ ಕೋನ ಹಾಗೂ ಬಾಹುಗಳ ನಡುವಿನ ಸಂಬಂಧವನ್ನು, ಕೋನ ಹಾಗೂ ಬಾಹುಗಳ ನಡುವಿನ ಸಂಬಂಧವನ್ನು ಅಭ್ಯಸಿಸುವ ಗಣಿತದ ಶಾಖೆಗೆ ಗಣಿತದ ಶಾಖೆಯೇ ತ್ರಿಕೋನಮಿತಿ, ಶಾಖೆಯೇ ತ್ರಿಕೋನಮಿತಿ ಅಥವಾ ಇಂಗ್ಲಿಷ್ ಒಳಗೆ ಅಂತ ಕರಿತೀವಿ ಟ್ರಿಗ್ನಾಮೆಟ್ರಿ ಅಂತ ಕರಿತೀವಿ. ಇದು ಪ್ರತಿಯೊಂದು ತ್ರಿಭುಜಕ್ಕೂ ಬರ್ತೈತಿ, ಆದ್ರೆ ನಾವು ಪ್ರತಿಯೊಂದು ತ್ರಿಭುಜ ತಗೊಳ್ಳೋದಲ್ರಿ, ನಾವು ಲಂಬಕೋನ ತ್ರಿಭುಜವನ್ನ ಮಾತ್ರ ತಗೋತೀವಿ. ಓಕೆ, ಸೊ ಕೋನಗಳ ಆಧಾರದ ಮೇಲೆ ನಾವು ಮೂರು ತ್ರಿಭುಜಗಳನ್ನ ನೋಡ್ತೀವಿ: ಲಘು ಕೋನ ತ್ರಿಭುಜ, ಲಂಬಕೋನ ತ್ರಿಭುಜ, ವಿಶಾಲ ಕೋನ ತ್ರಿಭುಜ. ಇದು ಲಘು ಕೋನ, ಲಂಬಕೋನ, ವಿಶಾಲ ಕೋನ ಮೂರು ತ್ರಿಭುಜಗಳಿಗೂ ಬೇಕು ಇದು ಅಪ್ಲೈ ಮಾಡಬಹುದ್ರಿ. ಆದ್ರೆ ನಾವಿಲ್ಲಿ ಕಲಿಯೋದು ಎದ್ರದಂತಂದ್ರೆ ಲಂಬಕೋನ ತ್ರಿಭುಜದ ಬಗ್ಗೆ ಏನಪ್ಪಾ ಅಂತಂದ್ರೆ ಅಷ್ಟ ನಾವು ಈ ತ್ರಿಕೋನಮಿತಿಯನ್ನ ಅಪ್ಲೈ ಮಾಡಿ ಕಲಿತೀವಿ, ಸರಿನಾ? ರೈಟ್, ಲಂಬಕೋನ ತ್ರಿಭುಜ. ಸೊ ಇದನ್ನ ನಾವು ಬರಿಬೇಕಾದ್ರಾಗ ಏನಪ್ಪಾ ಅಂದ್ರೆ ಎ ಬಿ ಸಿ, ಇಲ್ಲಿ ಕೋನ ಬಿ ಅನ್ನೋದು ಏನೈತಿ ಅಂತಂದ್ರ ಲಂಬಕೋನವಾಗೈತಿ. ಬರಿಬೇಕಾದ್ರೆ ರೂಢ ಏನಪ್ಪಾ ಅಂತಂದ್ರೆ ಎ ಇಲ್ಲೇ ಇರ್ಲಿ, ಯಾಕಂತಂದ್ರ ನಮ್ ಬಹಳಷ್ಟು ಒಂದು ಲೆಕ್ಕದೊಳಗೆ ಏನಪ್ಪಾ ಅಂತಂದ್ರೆ ಕೋನ ಎ ಅನ್ನ ನಾವು ಲೆಕ್ಕಕ್ಕೆ ಇಡ್ತೀವಿ. ಅದ್ರ ಸಲುವಾಗಿ ಎ ಇಲ್ಲಿ ಬರ್ಲಿ, ಬಿ ಈ ಕಡೆ, ಇದು ಲಂಬಕೋನ ಇದ್ದಲ್ಲಿ ಬಿ ಇರ್ಲಿ, ಆ ನಂತರ ಸಿ ಇನ್ನೊಂದ್ ಕಡೆ ಇರ್ಲಿ. ಓಕೆ, ಈ ಒಂದು ಲಂಬಕೋನ ತ್ರಿಭುಜ ಐತಿ ಅಂತಂದ್ರ ಇದ್ರೊಳಗ ಮೂರು ಭಾವಗಳಿಗೆ ಏನಪ್ಪಾ ಅಂದ್ರೆ ಸಪರೇಟ್ ಸಪರೇಟ್ ಆಗಿ ಹೆಸರದಾವ್ರಿ. ಓಕೆ, ಸೊ ಅದು ಏನಪ್ಪಾ ಅಂತಂದ್ರ ಈ ಲಂಬಕೋನ ಐತಲ್ಲ, ಈ ಲಂಬಕೋನಕ್ಕೆ ವಿರುದ್ಧವಾಗಿರುವಂತಹ ಬಾಹುಗೆ ನಾವೇನಂತ ಕರಿತೇವ್ರಿ? ವಿಕರ್ಣ ಅಂತ ಕರಿತೀವಿ. ಏನಂತ ಕರಿತೇವ್ರಿ? ವಿಕರ್ಣ ಅಂತ ಕರಿತೀವಿ. ಇಂಗ್ಲಿಷ್ ಒಳಗೆ ಏನಂತ ಕರೀತಾರೆ ಅಂತಂದ್ರೆ ಇದಕ್ಕ ಹೈಪಾಟೆನ್ಯೂಸ್ ಅಂತ ಕರೀತಾರೆ. ಓಕೆ, ಹೈಪಾಟೆನ್ಯೂಸ್ ಅಂತ ಕರೀತಾರೆ. ಶಾರ್ಟ್ ಆಗಿ HYP ಅಂತ ಬರ್ಕೋತೀವಿ. ಆ ನಂತರ ಈಗ ನಾವು ಕೋನ ಎ ಅನ್ನ ನಾವು ನೋಡೋದಾಯ್ತು ಅಂತಂದ್ರ ಈ ಕೋನ ಎಗೆ ಇದು ಮಗ್ಲಿರುವಂತಹ ಬಾಹು, ನೆಕ್ಸ್ಟ್ ಇರುವಂತಹ ಬಾಹು ಯಾವ್ದೈತಿ ಅಂದ್ರ ಇದೈತಿ. ಇದು ಮಗ್ಲಿರೋದಕ್ಕ ಪಾರ್ಶ್ವ ಒಂದು ಭಾಗದೊಳಗೆ ಇರೋದಕ್ಕ ಇದಕ್ಕೆ ಅಂತ ಕರಿತೀವಿ ಅಂತಂದ್ರ ಪಾರ್ಶ್ವ ಬಾಹು ಅಂತ ಕರಿತೀವಿ. ಪಾರ್ಶ್ವ ಅಂದ್ರೆ ಏನ್ರಿ? ಪಕ್ಕ, ಮಗ್ಲ ಅನ್ನುವಂತ ಅರ್ಥ ಕೊಡ್ತದ್ರಿ. ಓಕೆ, ಪಾರ್ಶ್ವ ಬಾಹು. ಓಕೆ, ಆ ನಂತರ ಈ ಕೋನ ಏನ ನಾವು ನೋಡಾಕತ್ತೀವಿ. ಈ ಕೋನ ಹೇಗೆ ಇದೇನಪ್ಪಾ ಅಂತಂದ್ರೆ ಎದುರಿಗೆ ಐತಿ. ಅದ್ರ ಸಲುವಾಗಿ ಇದನ್ನ ನಾವೇನಂತ ಕರಿತೀವಿ ಅಂತಂತಂದ್ರ ಅಭಿಮುಖ ಬಾಹು ಅಂತ ಕರಿತೀವಿ. ಓಕೆ, ಇದು ಅಭಿಮುಖ ಬಾಹು. ಇದಕ್ಕೆ ಯಾಕೆ ಅಭಿಮುಖ ಬಾಹು ಅಂತ ಕರೆಯಾಕತ್ತೀವ್ರಿ? ಯಾಕಂದ್ರ ನಾವು ಯಾವ ಕೋನವನ್ನ ನಾವಿಲ್ಲಿ ತಗೋತಾ ಇದೇವಿ ಅದಕ್ಕ ಅಭಿಮುಖವಾಗೈತಿ, ಅದ್ರ ಸಲುವಾಗಿ ಇದನ್ನ ಅಭಿಮುಖ ಬಾಹು ಅಂತ ಕರಿತೀವಿ. ಓಕೆ, ಪಾರ್ಶ್ವ ಬಾಹುವಿಗೆ ಇಂಗ್ಲಿಷ್ನಾಗ ಏನಂತ ಕರಿತಾರ ಅಂತಂದ್ರ ಅಡ್ಜಸೆಂಟ್ ಸೈಡ್ ಅಂತ ಕರಿತಾರ್ರಿ. ಓಕೆ, ಅಡ್ಜಸೆಂಟ್ ಸೈಡ್ ಅಂತಾರ. ಇದು ಅಭಿಮುಖ ಬಾಹು ಏನಂತ ಕರೀತಾರೆ ಅಂತಂದ್ರ ಅಪೋಸಿಟ್ ಸೈಡ್ ಅಂತ ಕರೀತಾರೆ. ಓಕೆ, ಅಪೋಸಿಟ್ ಸೈಡ್ ಅಂತ ಕರೀತಾರೆ, ಸರಿನಾ? ಈಗ ಸರಿ, ಈ ಲಂಬಕೋನ ತ್ರಿಭುಜದೊಳಗ ಇಲ್ಲಿ ಲಂಬಕೋನ ಐತಿ, ಸರಿ, ನಾವ್ ಇದನ್ನ ತಗೊಂಡ್ವಿ. ಒಂದ್ ವೇಳೆ ಅಕಸ್ಮಾತ್ ಆಗಿ ಈ ಸಿ ಕೋನ ತಗೊಂಡಿದ್ವಿ ಅಂತಂತಂದ್ರ ಅವಾಗ ಈ ಒಂದು ಬಾಹು AB ಅನ್ನೋ ಬಾಹು ಏನಾಗಿತ್ತು ಅಂದ್ರೆ ಅಭಿಮುಖ ಬಾಹು ಆಗ್ತಿತ್ತು, BC ಅನ್ನೋದು ಏನಾಗ್ತಿತ್ತು ಅಂತಂದ್ರ ಪಾರ್ಶ್ವ ಬಾಹು ಆಗ್ತಿತ್ತು. ಇದು ನಮಗ ಗೊತ್ತಿರಬೇಕು. ಏನ್ರಿ, ಯಾವ ಒಂದು ಕೋನವನ್ನು ತಗೋತೀವಿ ಅದರ ಆಧಾರದ ಮೇಲೆ ಅಭಿಮುಖ ಬಾಹು ಮತ್ತು ಪಾರ್ಶ್ವ ಬಾಹು ಏನಾಗ್ತಾವ ಅಂದ್ರೆ ಬದಲಾಗ್ತಾವು. ಓಕೆನಾ? ಸರಿ, ನಂತರ ಇದರ ಬಗ್ಗೆ ನಾವು ತಿಳ್ಕೊಳ್ಳೋದಾಯ್ತು ಅಂತಂದ್ರೆ ನೆಕ್ಸ್ಟ್ ನಾವು ಇಲ್ಲಿ ನೋಡುವಂತದ್ದು ಏನು ಅಂತಂದ್ರೆ ಏನ್ರಿ, ತ್ರಿಕೋನಮಿತಿಯ ಅನುಪಾತಗಳು. ತ್ರಿಕೋನಮಿತಿ ಅನುಪಾತಗಳು, ತ್ರಿಕೋನಮಿತಿ. ಸರಿ, ಇದನ್ನ ನಾನು ಇಲ್ಲಿ ಮುಂದೆ ಬರ್ಬಿಡ್ತೇನೆ. ತ್ರಿಕೋನಮಿತಿ ಅನುಪಾತಗಳು, ತ್ರಿಕೋನಮಿತಿ ಅನುಪಾತಗಳು, ತ್ರಿಕೋನಮಿತಿ ಅನುಪಾತಗಳು. ಓಕೆ, ಸರಿ, ಇಲ್ಲಿ ತನಕ ನಾವೇನ್ ತಿಳ್ಕೊಂಡ್ವಿ ಅಂತಂದ್ರೆ ದಟ್ ತ್ರಿಕೋನಮಿತಿ ಅಂದ್ರೆ ಏನಂತಂದ್ರೆ ತಿಳ್ಕೊಂಡ್ವಿ. ಈಗ ತ್ರಿಕೋನಮಿತಿ ನಾವು ಪಾಠ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು? ಈಗ ನಾವು ಕನ್ನಡವನ್ನ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಎಲ್ಲಿಂದ ಮಾಡಿದ್ವಿ? ಅದರ ದಟ್ ಸ್ವರಗಳು, ವ್ಯಂಜನಗಳು, ವರ್ಣಮಾಲೆಗಳಿಂದ ಸ್ಟಾರ್ಟ್ ಮಾಡಿದ್ವಿ. ಇಂಗ್ಲಿಷ್ ಅನ್ನ ಓದ್ಲಿಕ್ಕೆ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಅಲ್ಫಾಬೆಟ್ಸ್ ಇಂದ ಸ್ಟಾರ್ಟ್ ಮಾಡಿದ್ವಿ. ಅದೇ ರೀತಿಯಾಗಿ ಈ ಟ್ರಿಗ್ನಾಮೆಟ್ರಿ, ಈ ತ್ರಿಕೋನಮಿತಿಯನ್ನ ಓದಕ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರೆ ಈ ತ್ರಿಕೋನಮಿತಿ ಅನುಪಾತಗಳಿಂದ ನಾವೇನಂತಂದ್ರೆ ಓದಾಕ ಸ್ಟಾರ್ಟ್ ಮಾಡ್ತೀವಿ. ಸರಿನಾ? ರೈಟ್. ಈಗ ಇಲ್ಲಿ ನೋಡೋದಾಯ್ತು ಅಂತಂದ್ರೆ ಈ ತ್ರಿಕೋನಮಿತಿ ಅನುಪಾತಗಳನ್ನ ನಾವು ನೋಡೋದೈತೆ ಅಂತಂದ್ರೆ ಇದ್ರೊಳಗೆ ಎಷ್ಟು ಅನುಪಾತಗಳದಾವ್ರಿ? 6 ಅನುಪಾತಗಳದಾವು. ಅವು ಯಾವುವು ಅಂತಂತಂದ್ರ ಮೊದಲನೇದು ಸೈನ್, ಆ ನಂತರ ಕೊಸೈನ್, ಆ ನಂತರ ಟ್ಯಾಂಜೆಂಟ್. ಇವು ಮೇನ್ 3. ಇನ್ನು 3 ಏನದಾವ್ರಿ, ಇವು ಇದ್ರದ್ದು ಏನಪ್ಪಾ ಅಂದ್ರ ವಿಲೋಮ ಇರ್ತಾವು. ಓಕೆ, ಈಗ ಸೈನ್ ನ ವಿಲೋಮ ಏನಾಗಿರ್ತೈತಿ ಅಂತಂದ್ರ ಕೊಸಿಕಂಟ್ ಆಗಿರ್ತೈತಿ. ಕೊಸೈನ್ ನ ಪೂರ್ತಿ ಬರೆದ್ಬಿಡ್ತೇನ್ರಿ, ಕೊಸಿಕಂಟ್ ಆಗಿರ್ತೈತಿ. ಆ ನಂತರ ಕೊಸೈನ್ ನ ವಿಲೋಮ ಏನಾಗಿರ್ತೈತಿ ಅಂತಂತಂದ್ರ ಸೀಕಂಟ್ ಆಗಿರ್ತೈತಿ. ಆ ನಂತರ ಟ್ಯಾಂಜೆಂಟ್ ನ ವಿಲೋಮ ಏನಾಗಿರ್ತೈತಿ ಅಂತಂದ್ರ ಕೋ ಟ್ಯಾಂಜೆಂಟ್ ಆಗಿರ್ತೈತಿ. ಇವು ಏನಪ್ಪಾ ಅಂದ್ರೆ ಇವುಗಳ ಹೆಸರುಗಳು. ಸರಿನಾ? ರೈಟ್. ಈಗ ಸೈನ್ ಅನ್ನ ಶಾರ್ಟ್ ಆಗಿ ನಾವ್ ಏನಂತ ಬರಿತೀವಿ ಅಂತಂತಂದ್ರ SIN ಅಂತ ಬರಿತೀವಿ. ನಾ ಎಷ್ಟೋ ಸ್ಟೂಡೆಂಟ್ಸ್ ಅನ್ನ ನೋಡಿದೇನ್ರಿ, ಅವರು ಇದನ್ನ ಏನಂತ ಓದ್ತಾರ ಅಂದ್ರೆ ಸಿನ್ ಅಂತ ಓದ್ತಾರ. ಇದು ಸಿನ್ ಅಲ್ಲ ರೀ, ಇದಕ್ಕ ಇದು ಸೈನ್ ನ ಶಾರ್ಟ್ ಫಾರ್ಮ್, ಇದನ್ನು ಸಹಿತ ಸೈನ್ ಅಂತಾನೆ ಓದ್ತೇವಿ. ಆ ನಂತರ ಕೊಸೈನ್ ಅನ್ನ ಶಾರ್ಟ್ ಆಗಿ ಏನಂತ ಬರಿತೀವಿ ಅಂತಂದ್ರೆ ಕಾಸ್ ಅಂತ ಬರಿತೀವಿ. ಟ್ಯಾಂಜೆಂಟ್ ಅನ್ನ ಶಾರ್ಟ್ ಆಗಿ ಏನಂತ ಬರಿತೀವಿ ಅಂದ್ರೆ ಟ್ಯಾನ್ ಅಂತ ಬರಿತೀವಿ. ಕೊಸಿಕಂಟ್ ಅನ್ನ ಶಾರ್ಟ್ ಆಗಿ ಕೊಸೆಕ್, ಆನಂತರ ಸಿಕಂಟ್ ಅನ್ನ ಶಾರ್ಟ್ ಆಗಿ ಸೆಕ್ ಅಂತ ಬರಿತೀವಿ. ಕೋ ಟ್ಯಾಂಜೆಂಟ್ ಅನ್ನ ಶಾರ್ಟ್ ಆಗಿ ಕಾಟ್ ಅಂತ ಬರಿತೀವಿ. ನಮಗ ಇಲ್ಲಿ ನೋಡಾಕ ಏನಪ್ಪಾ ಅಂತಂದ್ರೆ 1 2 3 4 5 6 6 ಅನುಪಾತಗಳಿದ್ರು ಸಹಿತ ನಮಗ ಇಂಪಾರ್ಟೆಂಟ್ ಇರುವ ಯಾವಪ್ಪ ಅಂತಂದ್ರೆ ಈ 3 ಅನುಪಾತಗಳು ನಮ್ಗೆ ಗೊತ್ತಿದ್ವು ಅಂತಂದ್ರೆ ನಮಗ ಏನಂತಂದ್ರೆ ಈ ಉಳಿದ 3 ಅನುಪಾತಗಳನ್ನು ಸಹಿತ ನಾವ್ ಹೇಳ್ಬೋದು. ಅದ್ರೊಳಗ ಅತಿ ಇಂಪಾರ್ಟೆಂಟ್ ಇರುವ ಯಾವಪ್ಪ ಅಂತಂದ್ರೆ ಈ ಸೈನ್ ಮತ್ತೆ ಕಾಸ್. ಇವು ನಮಗೇನಪ್ಪಾ ಅಂತಂದ್ರೆ ಮುಂದೆ ಲೆಕ್ಕಗಳನ್ನ ಮಾಡ್ಬೇಕಾದಾಗ ನಮಗ್ ಬೇಕಾಗಿ ಇಂಪಾರ್ಟೆಂಟ್ ಆಗಿ ಬೇಕಾಗಿರುವಂತದ್ದು ಯಾವಪ್ಪ ಅಂದ್ರ ಇವು ಎರಡು ಮಾತ್ರ. ಓಕೆ, ಸರಿ. ಈಗ ಇವುಗಳ ಅನುಪಾತಗಳನ್ನ ಬರೆಯೋಣ್ರಿ. ಈ ಸದ್ಯ ಮಟ್ಟಿಗೆ ಏನಪ್ಪಾ ಅಂದ್ರೆ ಅವುಗಳ ಹೆಸರಷ್ಟೇ ನೋಡೇವಿ, ಅವುಗಳದ ಅನುಪಾತಗಳನ್ನ ಬರೆಯೋಣ. ಸೊ ಮೊದಲನೇದಾಗಿ ಏನಪ್ಪಾ ಅಂತಂದ್ರ ಸೈನ್ ಸೈನ್ ಎ ಅಥವಾ ಇದನ್ನ ಶಾರ್ಟ್ ಆಗಿ ಯಾವ ರೀತಿ ಬರೀತಾರೆ ಅಂತಂದ್ರ ಸೈನ್ ಎ ಅಂತ ಬರಿತೀವಿ. ಓಕೆ, ಸೈನ್ ಎ ಅಂತಂದ್ರೆ ಇದ್ರದ್ದು ಒಂದು ಡೆಫಿನೇಷನ್ ಅಂತ ಹೇಳ್ಬೋದು, ವಾಕ್ಯ ಅಂತ ಹೇಳ್ಬೋದು, ಅಥವಾ ಸೂತ್ರ ಅಂತ ಹೇಳ್ಬೋದು. ಅದೇನಂತಂದ್ರ ಅದು ಏನಾಗಿರ್ತೈತಿ, ಅದು ಏನಾಗೈತಿ ಅಂತಂದ್ರ ಅಭಿಮುಖ ಬಾಹು ಬಾಗ್ಲೆ ವಿಕರ್ಣ, ಅಭಿಮುಖ ಬಾಹು ಬಾಗ್ಲೆ ವಿಕರ್ಣ. ಸರಿ, ಇಲ್ಲಿ ನಾವು ನೋಡ್ದಾಯ್ತು ಅಂತಂದ್ರೆ ಇದರ ಅಭಿಮುಖ ಬಾಹು ಎ ಒಂದು ಕೋನಕ್ಕೆ ಅಭಿಮುಖ ಬಾಹು ಯಾವ್ದೈತ್ರಿ? BC ಐತಿ. ಪಾರ್ಶ್ವ ಬಾಹು ಸಾರಿ ಅಭಿಮುಖ ಬಾಹು BC ಐತಿ, ಆನಂತರ ವಿಕರ್ಣ ಏನೈತಿ ಅಂತಂದ್ರೆ AC ಐತಿ. ಹಾಗಾದ್ರೆ ಸೈನ್ ಎ ಅಂದ್ರೆ ಇಲ್ಲಿ ನಾವೇನ್ ಬರಿಬೋದ್ರಿ? BC divided by AC ಅಂತ ಬರಿಬೋದು. ಇದನ್ನ ನಾನು ಇಂಗ್ಲಿಷ್ ಒಳಗೂ ಒಂದ್ಸಾರಿ ಹೇಳ್ಬಿಡ್ತೇನೆ. ನಾನು ಇದು ಏನಾಗಿರ್ತೈತಿ ಅಂತಂದ್ರ ಅಪೋಸಿಟ್ ಡಿವೈಡೆಡ್ ಬೈ ಹೈಪೋಟನ್ಯೂಸ್ ಆಗಿರ್ತೈತಿ. ಅಪೋಸಿಟ್ ಡಿವೈಡೆಡ್ ಬೈ ಹೈಪೋಟನ್ಯೂಸ್ ಆಗಿರ್ತೈತಿ. Is equal to ನಾವೇನ್ ಬರೆಯನ್ರಿ? BC divided by AC ಅಂತ ಬರಿತೀವಿ. ಓಕೆ, ಇದು ನಮ್ಮ ಸೈನ್ ಎ. ನಂತರ cos A. Okay, cos A ಅಂದ್ರೆ ಏನಾಗಿರ್ತೈತಿ ಅಂತಂತಂದ್ರ ಪಾರ್ಶ್ವಬಾಹು ಬಾಗ್ಲೆ ವಿಕರ್ಣ ಆಗಿರ್ತೈತಿ. ಸರಿನಾ? ಪಾರ್ಶ್ವ ಬಾಹು ಬಾಗ್ಲೆ ವಿಕರ್ಣ, ಬಾಗ್ಲೆ ವಿಕರ್ಣ. ಸೊ ಇಲ್ಲಿ ಪಾರ್ಶ್ವಬಾಹು ಇಂಗ್ಲಿಷ್ ಆಗಿ ಅಂತ ಕರಿತೀವಿ ಅಂದ್ರೆ ಅಡ್ಜಸೆಂಟ್ ಸೈಡ್, ಶಾರ್ಟ್ ಆಗಿ ADG ಅಂತ ಬರಿತೀವ್ರಿ. ಬಾಗ್ಲೆ ವಿಕರ್ಣ ಹೈಪಾಟ್ನ್ಯೂಸ್ HYP ಅಂತ ಬರಿತೀವಿ. ಸರಿನಾ? ಇಲ್ಲಿ ಅಡ್ಜಸೆಂಟ್ ಸೈಡ್ ಏನೈತಿ? ಕೋನ ಎ ಗೆ ಪಾರ್ಶ್ವಬಾಹು ಯಾವ್ದೈತಿ ಅಂದ್ರೆ AB ಐತಿ, ವಿಕರ್ಣ ಏನೈತ್ರಿ? AC ಐತಿ. ಹಾಗಾದ್ರೆ ಇದನ್ನ ನಾವೇನ್ ಬರಿಬೋದ್ರಿ? AB ಬಾಗ್ಲೆ AC ಅಂತ ಬರಿತೀವಿ. ಸೈನ್ ಆಯ್ತು, ಕಾಸ್ ಆಯ್ತು. ನಂತರ ಟ್ಯಾಂಜೆಂಟ್ ಎ ಅಥವಾ ಟ್ಯಾನ್ ಎ. ಟ್ಯಾನ್ ಎ ಏನಾಗಿರ್ತೈತಿ ಅಂತಂದ್ರ ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು ಆಗಿರ್ತೈತಿ. ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವ ಬಾಹು ಆಗಿರ್ತೈತಿ. ಸರಿನಾ? ಪಾರ್ಶ್ವ ಬಾಹು, ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು. ಅಭಿಮುಖ ಬಾಹು ಅಂತಂತಂದ್ರೆ ಅಪೋಸಿಟ್ ಅಂತ ಕರಿತೀವಿ, ಪಾರ್ಶ್ವಬಾಹುಗೆ ಅಡ್ಜಸೆಂಟ್ ಅಂತ ಕರಿತೀವಿ. ಇಲ್ಲ ಅಭಿಮುಖ ಬಾಹು ಏನೈತ್ರಿ? BC ಐತಿ, ಪಾರ್ಶ್ವಬಾಹು AB ಐತಿ. ಕರೆಕ್ಟಾ? BC divided by AB. ಇನ್ನೊಂದು ನಮಗೆ ಗೊತ್ತಿರ್ಲಿ, ಇದನ್ನ ನಾವು ಏನಂತ ಕರಿತೀವಿ, ಏನಂತ ಹೇಳ್ತೀವಿ ಅಂತಂದ್ರ tan A is equal to sin A ಬಾಗ್ಲೆ cos A ಅಂತ ಹೇಳ್ತೀವಿ. ಈ ಸೈನ್ ಮತ್ತೆ ಕಾಸ್ ಅನ್ನ ನಾವು ಸೈನಿಗೆ ಕಾಸ್ ನಿಂದ ಭಾಗಿಸಿದ್ರು ಸಹಿತ ನಮ್ಗೆ ಏನ್ ಬರ್ತೈತಿ ಅಂತಂದ್ರ ಟ್ಯಾನ್ ಬರ್ತೈತಿ. ಬೇಕಾದ್ರೆ ಇಲ್ಲಿ ನೋಡ್ರಿ, ಇದರಿಂದ ಭಾಗಿಸ್ರಿ ಏನ್ ಬರ್ತೈತಿ? ಇದಕ್ಕೆ ಇದನ್ನ ಭಾಗಿಸಿದೀವಿ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ಇಲ್ಲಿ ನಾ ಬರ್ದು ಬಿಡ್ತೇನೆ ಅದನ್ನ. ಏನ್ರಿ? BC divided by AC whole divided by AB Divided by AC. AC ಗೆ AC ಹೋಯ್ತಂದ್ರೆ BC divided by AB ಬರ್ತೈತಿ. ಅಂದ್ರೆ BC divided by AB ಅಂದ್ರೆ ಏನ್ರಿ? ಟ್ಯಾನ್ ಎ ಆಗಿರ್ತೈತಿ. ಓಕೆನಾ? ಇದು ನಮ್ಮ ಮೂರನೇ ಒಂದು ತ್ರಿಕೋನಮಿತಿ ಅನುಪಾತ ಆಗಿತ್ತು. ನಂತರ ಇದು ಸೈನದ್ದು ವಿಲೋಮ, ಸೈನದ್ದು ರೆಸಿಪ್ರೋಕಲ್ ಏನಾಗಿರ್ತೈತ್ರಿ? ಕೋಸಿಕಂಟ್ ಎ ಆಗಿರ್ತೈತಿ. ಕೋಸಿಕಂಟ್ ಎ ಅಂದ್ರೆ ಇದು ಅಭಿಮುಖ ಬಾಹು ಬಾಗ್ಲೆ ವಿಕರ್ಣ ಆಗಿತ್ತು ಅಂತಂದ್ರ ಇದೇನಾಗಿರ್ತೈತ್ರಿ? ವಿಕರ್ಣ ಬಾಗ್ಲೆ ಅಭಿಮುಖ ಬಾಹು ಆಗಿರ್ತೈತಿ. ಅಭಿಮುಖ ಬಾಹು, ಸರಿನಾ? ಅಂದ್ರೆ ಇದು ಅಪೋಸಿಟ್ ಡಿವೈಡೆಡ್ ಬೈ ಹೈಪೋಟೆನ್ಯೂಸ್ ಅಂದ್ರೆ ಇದೇನಾಗಿರ್ತೈತ್ರಿ? ಹೈಪೋಟೆನ್ಯೂಸ್ ಡಿವೈಡೆಡ್ ಬೈ ಅಪೋಸಿಟ್ ಆಗಿರ್ತೈತಿ. ಅಂದ್ರೆ BC divide by AC ಅಂದ್ರೆ ಇದೇನಾಗಿರ್ತೈತ್ರಿ? AC divided by BC ಆಗಿರ್ತೈತಿ. ಅದೇ ರೀತಿಯಾಗಿ ಕಾಸದ್ದು ವಿಲೋಮ ಅಂದ್ರೆ ಅದೇನಾಗಿರ್ತೈತ್ರಿ? ಸೀಕಂಟ್ ಎ ಆಗಿರ್ತೈತಿ. ಅಂದ್ರೆ ಇದೇನಾಗತ್ರಿ? ವಿಕರ್ಣ ಬಾಗ್ಲೆ ಪಾರ್ಶ್ವ ಬಾಹು ಆಗಿರ್ತೈತಿ. ಸರಿನಾ? ಪಾರ್ಶ್ವ ಬಾಹು. ಓಕೆ, ಇದನ್ನ ನಾವು ಹೇಳ್ದಾಯ್ತು ಅಂತಂದ್ರೆ ಇದೇನಾಗಿರ್ತೈತ್ರಿ? ಹೈಪೋಟೆನ್ಯೂಸ್ ಡಿವೈಡೆಡ್ ಬೈ ಅಡ್ಜಸೆಂಟ್. ಅಂದ್ರೆ AB divide by AC ಆಗಿತ್ತಂದ್ರೆ ಇದೇನಾಗಿರ್ತೈತ್ರಿ? AC divided by AB ಆಗಿರ್ತೈತಿ. ನಂತರ ಕೊನೆಯದು ಏನಪ್ಪಾ ಅಂತಂದ್ರ cot A is equal to ಏನಂತಂದ್ರೆ ಏನಂದ್ರೆ ಇಲ್ಲಿ ಟ್ಯಾನ್ ಎ ಅಂದ್ರೆ ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವ ಬಾಹು ಇತ್ತಂದ್ರ ಇದು ಅದ್ರ ಉಲ್ಟಾ, ಅದ್ರ ವಿಲೋಮ ಏನಾಗಿರ್ತೈತಿ ಅಂದ್ರ ಪಾರ್ಶ್ವ ಬಾಹು ಬಾಗ್ಲೆ ಅಭಿಮುಖ ಬಾಹು ಆಗಿರ್ತೈತಿ. ಪಾರ್ಶ್ವ ಬಾಹು ಬಾಗ್ಲೆ ಅಭಿಮುಖ ಬಾಹು ಆಗಿರ್ತೈತಿ. ಅಂದ್ರೆ ಇದು ಅಪೋಸಿಟ್ ಡಿವೈಡ್ ಬೈ ಅಡ್ಜಸೆಂಟ್ ಅದ ಅಂದ್ರೆ ಇದೇನಾಗಿರ್ತೈತ್ರಿ? ಅಡ್ಜಸೆಂಟ್ ಡಿವೈಡೆಡ್ ಬೈ ಅಪೋಸಿಟ್ ಆಗಿರ್ತೈತಿ. Is equal to AB divided by BC. ಇದ್ರದ್ದು ಇನ್ನೊಂದು ಇದೇನಪ್ಪಾ ಅಂತಂತಂದ್ರ ಇಲ್ಲಿ cot A is equal to ಇದ್ರದ್ದು ಏನಪ್ಪಾ ಅಂದ್ರೆ ವಿಲೋಮ ಅಂತಂದ್ರೆ ಇದ್ರದ್ದು ನಾವು ವಿಲೋಮ ತಗೋಬೇಕಾಗ್ತೈತಿ. Sin A by cos A ಇತ್ತಂದ್ರ ಅದ್ರ ವಿಲೋಮ ಇಲ್ಲಿ ಏನ್ ಬರ್ತೈತಿ ಅಂತಂದ್ರ cos A by sin A ಆಗಿರ್ತೈತಿ. Cos A ಬಾಗ್ಲೆ sin A ಆಗಿರ್ತೈತಿ. ಓಕೆನಾ? ಇದ್ರೊಳಗ ನಮ್ಗೆ ಅಗದಿ ಇಂಪಾರ್ಟೆಂಟ್, ನಾ ನಿಮ್ಗೆ ಆಗ್ಲೇ ಹೇಳಿದ್ದೆ ಯಾವ ಎರಡು ಇಂಪಾರ್ಟೆಂಟ್ ಅಂತಂದ್ರೆ ಸೈನ್ ಮತ್ತೆ ಕಾಸ್ ಇಂಪಾರ್ಟೆಂಟ್ ನಮಗ. ಇವು ನಾಲ್ಕೂನು ನಾವೇನ್ ಮಾಡ್ತೀವಿ ಅಂತಂದ್ರ ಮುಂದೆ ನಾವು ಲೆಕ್ಕ ಮಾಡೋ ಹೊತ್ನ್ಯಾಗ ನಮಗೇನಾದ್ರೂ ಬಂತು ಅಂತಂದ್ರೆ ಈ ನಾಲ್ಕೂನು ನಾವ್ ಹೆಂಗ್ ಬರಿತೀವಿ ಅಂದ್ರೆ ಸೈನ್ ಮತ್ತು ಕಾಸ್ ಒಳಗನ ಬರಿತೀವಿ. ಅಂದ್ರೆ ನಮ್ಗೆ ಏನಪ್ಪಾ ಅಂದ್ರೆ ಲೆಕ್ಕ ಈಸಿಯಾಗಿ ಮಾಡಕ್ ಬಂದಿರ್ತೈತಿ. ಸರ್, ಇಷ್ಟ ಗುಣ ನಮಗ ಆರ್ ಅದಾವಲ್ರಿ, ಇವನ್ ಹೆಂಗ್ ನೆನ್ಪಿಟ್ಕೋಬೇಕು? ನಾನ್ ನಿಮ್ಗೆ ಆಗ್ಲೇ ಹೇಳ್ದಂಗ ಮೂರ್ ಗೊತ್ತಿದ್ವು ಅಂದ್ರ ಇನ್ನು ಮೂರು ನಮಗ ತಾನೇ ನೆನ್ಪಿರ್ತಾವು. ಸರ್, ಮೂರಾದ್ರೂ ಹೆಂಗ್ ನೆನ್ಪಿಟ್ಕೊಳ್ಬೇಕ್ರಿ? ಅದಕ್ಕೆ ನಾನು ನಿಮ್ಗೊಂದ್ ಮಂತ್ರ ಹೇಳ್ಕೊಡ್ತೇನ್ರಿ, ಆ ಮಂತ್ರ ನೆನ್ಪಿಟ್ಕೊಳ್ರಿ, ನಿಮ್ಗೆ ಈ ಮೂರು ಏನಪ್ಪಾ ಅಂತಂದ್ರ ಸೂತ್ರಗಳು ಈಸಿಯಾಗಿ ನೆನ್ಪಿಡ್ತಾವು. ಅದೇನಪ್ಪಾ ಅಂತಂತಂದ್ರ O ಆ ವಯ, ಓ ಆ ವಯ, ಅಪೋಸಿಟ್ ಡಿವೈಡೆಡ್ ಬೈ ಹೈಪೋಟೆನ್ಯೂಸ್, ಅಭಿಮುಖ ಬಾಹು ಬಾಗ್ಲೆ ವಿಕರ್ಣ, ಅಡ್ಜಸೆಂಟ್ ಡಿವೈಡೆಡ್ ಬೈ ಹೈಪೋಟೆನ್ಯೂಸ್, ಪಾರ್ಶ್ವಬಾಹು ಬಾಗ್ಲೆ ವಿಕರ್ಣ, ಅಪೋಸಿಟ್ ಡಿವೈಡೆಡ್ ಬೈ ಅಡ್ಜಸೆಂಟ್, ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು ಅಂತಂದ್ರ ಇದು ಸೈನ್ ಐತಿ, ಇದು ಕಾಸ್ ಐತಿ, ಇದೇನಪ್ಪಾ ಅಂತಂದ್ರ ಟ್ಯಾನ್ ಇಂದು ಅನುಪಾತ ಐತಿ. ಇವು ಮೂರು ನೆನಪಿದ್ದು ಅಂತಂದ್ರ ಉಳಿದ ಮೂರು ಏನಂದ್ರ ಏನಾಗ್ಯಾವ್ರಿ, ಇದರ ವಿಲೋಮ ಆಗಿದಾವು. ಓಕೆ, ಇವು ಮೂರು ನೆನಪಿದ್ರೆ ಇವು ಉಳಿದಂತ ಮೂರು ಸಹಿತ ಆರಾಮಾಗಿ ನೆನ್ಪಿಟ್ಕೋಬಹುದು. ಓಕೆನಾ? ಇದನ್ನ ಪೌಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ನಂತರ ಕೆಲವು ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತಗಳು. ಸೊ ಇಲ್ಲಿ ನಾವು ಕೆಲವು ನಿರ್ದಿಷ್ಟ ಕೋನಗಳಂತಂದ್ರೆ ಯಾಕೆ ತಗೊಳಕತ್ತೇವ್ರಿ? ಯಾಕಂತಂತಂದ್ರ ಈಗ ಈ ತ್ರಿಕೋನಮಿತಿ ಅನುಪಾತಗಳು ಪ್ರತಿಯೊಂದು ಕೋನಕ್ಕೂ ಏನಂತಂದ್ರ ಒಂದು ವ್ಯಾಲ್ಯೂ ಅದಾವ್ರಿ, ಒಂದು ಬೆಲೆ ಐತಿ. ಹೆಂಗಂದ್ರೆ ಸೈನ್ 1 ಡಿಗ್ರಿ, ಸೈನ್ 2 ಡಿಗ್ರಿ, ಸೈನ್ 3 ಡಿಗ್ರಿ, ನೀವು ಯಾವುದೇ ಕೋನ ತಗೊಳ್ರಿ, ಬರೀ ಸೈನ್ ಅಷ್ಟೇ ಅಲ್ಲ ರೀ, ನೀವು ಯಾವುದೇ ಒಂದು ತ್ರಿಕೋನಮಿತಿ ತಗೊಳ್ರಿ, ಯಾವುದೇ ಒಂದು ಕೋನ ತಗೊಳ್ರಿ, ಅದಕ್ಕೊಂದು ಬೆಲೆ ಐತಿ. ನೀವು ಮೊಬೈಲ್ ಒಳಗ ಆದ್ರೂ ನೋಡಿರ್ಬೋದು ಅಥವಾ ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಒಳಗೂ ಸಹಿತ ಈ ಸೈನ್ ಕಾಸ್ ಬೆಲೆಗಳನ್ನ ಇದ್ದಿದ್ದನ್ನ ನೋಡಿರ್ಬೋದು ಅನ್ಕೋತೀನಿ. ಆದ್ರೆ ನಾವು ಎಲ್ಲಾ ಕೋನಗಳನ್ನ ತಗೊಳ್ಳಲ್ಲ ರೀ, ನಾವು ಈ 5 ಕೋನಗಳನ್ನ ಮಾತ್ರ ತಗೊಳಕತ್ತೀವಿ. ಅದರ ಸಲುವಾಗಿ ಇದನ್ನ ನಾವೇಂತ ಕರಿತೀವಿ ಅಂದ್ರೆ ಕೆಲವು ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತಗಳು ಅಂತ ಕರಿತೀವಿ. ಓಕೆ, ಸೊ ಇದಕ್ಕ ಇವು ಹೆಂಗ್ ಬಂದ್ವು ಅಂತಂದ ಹೇಳಿ ನಾವು ಕಲಿಯೋದಕ್ಕ ಅದ ನಮಗ ಅವಶ್ಯಕತೆ ಇಲ್ಲ ರೀ. ಅದ್ರ ಸಂಬಂಧ ನಾನು ನಿಮ್ಗೆ ಡೈರೆಕ್ಟ್ ಆಗಿ ವ್ಯಾಲ್ಯೂ ಏನ್ ಬರ್ತೈತಿ ಅದನ್ನ ನೆನ್ಪಿಟ್ಕೊಳ್ಳೋದು ಹೆಂಗ ಅಂತ ಹೇಳ್ತೀನಿ. ಓಕೆನಾ? ಸರಿ, ಈಗ ನಮಗ್ ಮೊದ್ಲಿಗೆ ಇದಕ್ಕೂ ಮುಂಚೆ ನಮ್ಗೆ ಏನ್ ಗೊತ್ತಿರ್ಲಿ ಅಂತಂತಂದ್ರ ಈಗ 0 ಬಾಗ್ಲೆ 1 ಅಂದ್ರೆ ಇದ್ರ ಬೆಲೆ ಏನಾಗಿರ್ತೈತ್ರಿ? 0ಗೆ ನಾವು ಯಾವುದೇ ಒಂದು ಸಂಖ್ಯೆಯಿಂದ ಗುಣಿಸಿದ್ರೆ ಅದು ಭಾಗಿಸಿದ್ರೆ ಅದು ಏನ್ ಬರ್ತದ ಅಂದ್ರ 0ನೇ ಬರ್ತೈತಿ. ಅದೇ ರೀತಿಯಾಗಿ ನಾವು ಒಂದಕ್ಕ 0ಯಿಂದ ಭಾಗಿಸಿದ್ರೆ ಏನ್ ಬರ್ತೈತ್ರಿ? ಒಂದಕ್ಕೆ 0ಯಿಂದ ಭಾಗಿಸಿದ್ರೆ ಏನ್ ಬರ್ತೈತಿ ಅಂತಂತಂದ್ರ ನಮಗ ಅದನ್ನ ಹೇಳಿಕ್ಕೆ ಆಗಲ್ಲ, not defined, ಅದನ್ನ ನಾವು ವ್ಯಾಖ್ಯಾನಿಸಲಿಕ್ಕೆ ಆಗಂಗಿಲ್ಲ, ಅದಕ್ಕೆ ಅರ್ಥ ಇಲ್ಲ ರೀ. ಹೌದಾ? ಅದೇ ರೀತಿಯಾಗಿ ಈ ಇನ್ಫಿನಿಟಿನ ಈ ಕಡೆ ತೊಂಬರೋಣ, 0ನ ಇದು ಈ ಕಡೆ ತೊಂಬರೋಣ್ರಿ. 1 ಬಾಗ್ಲೆ ಇನ್ಫಿನಿಟಿ ಈಕ್ವಲ್ ಟು ಏನಾಗುತ್ತೆ ಅಂದ್ರೆ ಇದು 0 ಬರ್ತೈತಿ. ಅಂದ್ರೆ 0 ಬಾಗ್ಲೆ 1 ಅಂದ್ರೆ 0 ಬರ್ತೈತಿ. 1 ಬಾಗ್ಲೆ 0 ಅಂತಂದ್ರೆ ಏನ್ ಬರ್ತರಿ? ಇನ್ಫಿನಿಟಿ. ಅದನ್ನ ನಾವು ವ್ಯಾಖ್ಯಾನಿಸಲ ಆಗಂಗಿಲ್ಲ. ಅದೇ ರೀತಿಯಾಗಿ 1 ಬಾಗ್ಲೆ ಇನ್ಫಿನಿಟಿ ಅನ್ನು ಅಂತಂದ್ರೆ 0 ಬಂದಿರ್ತೈತಿ. ಇಷ್ಟು ನಮ್ಗೆ ಗೊತ್ತಿರ್ಲಿ. ನಂತರ ನಾವೇನಪ್ಪಾ ಅಂತಂದ್ರೆ ಇದ್ರ ಬೆಲೆಗಳನ್ನ ನೋಡೋಣಂತ್ರಿ. ಇಲ್ಲಿ ಒಟ್ಟು ಎಷ್ಟು ಬೆಲೆಗಳದಾವ್ರಿ? ಇಲ್ಲಿ 6 ಅನುಪಾತಗಳದಾವು, 5 ಕೋನಗಳದಾವು. 6 ಐದ್ಲೆ 30, ಅಂದ್ರೆ ಒಟ್ಟು 30 ಬೆಲೆಗಳು ಬರ್ತಾವು. ಇಷ್ಟೆಲ್ಲ ನೆನ್ಪಿಟ್ಕೋಬೇಕ್ರಿ. ಇಷ್ಟು ಬ್ಯಾಡ್ರಿ, 5 ನೆನ್ಪಿಟ್ಕೊಳ್ಳೋಣ ಅಂತ ನಮಗ ಉಳಿದಿದ್ದೆಲ್ಲ ತನ್ನ ತಾನ ಗೊತ್ತಾಕವ್ರಿ. ಓಕೆ, 5 ಅಂತಂದ್ರೆ ಯಾವ್ರಿ? ಮೊದ್ಲೇ ಒಂದು ಲೈನ್ ಗೊತ್ತಿದ್ರೆ ಸಾಕು ಸರ್. ಆ ಒಂದು ಲೈನ್ ನೆನ್ಪಿಟ್ಕೊಳ್ಳೋದು ಹೆಂಗ್ರಿ? ಹೆಂಗಂತಂದ್ರ ನೀವು ಇದನ್ನ ಡೈರೆಕ್ಟ್ ಆಗಿನ ನೆನ್ಪಿಟ್ಕೊಳ್ರಿ. ಒಂದ್ ವೇಳೆ ನಿಮ್ಗ ಹಂಗ ನೆನಪಿಲ್ಲ ಅಂತಂದ್ರೆ ನಾನ್ ನಿಮ್ಗೊಂದು ಟ್ರಿಕ್ ಹೇಳ್ತೀನಿ, ಆ ರೀತಿ ನೆನ್ಪಿಟ್ಕೊಳ್ರಿ, ನಿಮ್ಗೆ ಈಸಿ ಆಗಿರ್ತೈತಿ. ಆ ಟ್ರಿಕ್ ಏನಂತಂದ್ರ ಮೊದ್ಲಕ್ಕೆ ಏನ್ ಮಾಡ್ರಿ ಅಂತಂದ್ರ ಇಲ್ಲಿ 0, 30, 45, 45, 60, 90 ಒಟ್ಟು 5 ಬೆಲೆಗಳದಾವಲ್ರಿ. ಹಂಗಂದ್ರ 0ಯಿಂದ ಬರೆಯಕ್ ಸ್ಟಾರ್ಟ್ ಮಾಡ್ರಿ. 0, 1, 2, 3, 4, ಒಂದೊಂದಕ್ಕ ಒಂದು ನಂಬರ್ ಆಯ್ತಾ?
ನಂತರ ಇದಾದ ನಂತರ ಏನ್ ಮಾಡ್ರಿ ಅಂತಂದ್ರ ಇಷ್ಟಕ್ಕೂ ಏನಪ್ಪಾ ಅಂತಂದ್ರ 4ರಿಂದ ಭಾಗಿಸ್ರಿ. ಎಷ್ಟರಿಂದ ರೀ? 4ರಿಂದ ಭಾಗಿಸ್ರಿ. ಓಕೆ, ಸೊ 4ರಿಂದ ಭಾಗಿಸಿದ್ವಿ. ಅದಾದ ನಂತರ ಏನ್ ಮಾಡ್ರಿ ಅಂತಂತಂದ್ರ ಇವುಗಳ ವರ್ಗಮೂಲವನ್ನ ತಗೊಳ್ರಿ. ನಮಗ ಬರುವಂತಹ ಉತ್ತರ ಒಂದನೇ ಲೈನ್ ಆಗಿರ್ತೈತಿ. ಓಕೆನಾ? ಸರಿ, ನಾವ್ ಇಲ್ಲೊಂದ್ ಕೆಲಸ ಬಿಟ್ವಿ. ಏನ್ ಬಿಟ್ವಿ? ಇದನ್ನ ನಾವು ಕರ್ತಾ ಹೊಡೆಯ ಬರ್ತದ್ರಿ. 2 1 2, 2 2 4, 4 1 4 1. ಈಗ ವರ್ಗಮೂಲ ತಗೋರಿ, ಸರಿನಾ? 0 ಬಾಗಿಲು 4 ಅಂದ್ರೆ ಏನ್ರಿ? 0. ಅದರ ವರ್ಗಮೂಲ ತಗೊಂಡ್ರು 0 ಬರ್ತೈತಿ. 1 ಬಾಗ್ಲೆ 4, 1ರ ವರ್ಗಮೂಲ 1, 4 ವರ್ಗಮೂಲ 2. ಆ ನಂತರ 1 ವರ್ಗಮೂಲ 1, 2 ವರ್ಗಮೂಲ ನಮ್ ಕನ್ನಡ ನಮ್ಗ್ ಗೊತ್ತಿಲ್ಲ ರೀ, ಡೈರೆಕ್ಟ್ ಆಗಿ ನಾವು ಅದನ್ನ ಹಂಗ ಬರ್ದ್ಬಿಡೋಣ ಅಂತ. ಆ ನಂತರ 3ರ ವರ್ಗಮೂಲ ಗೊತ್ತಿಲ್ಲ, ಅದನ್ನ ಹಂಗ ಬರೀಣಂತ್ರಿ. 4ರ ವರ್ಗಮೂಲ 2. ಇಲ್ಲಿ 1, ಇಲ್ಲಿ 4 ಒಂದ್ಲೆ 4 ಒಂದ್ಲೆ ಅಂದ್ರೆ 1 ಅದ, ಅಂದ್ರೆ 1ರ ವರ್ಗಮೂಲ ಏನಾಗಿರ್ತೈತಿ? 1 ಆಗಿರ್ತೈತಿ. ಒಂದನೇ ಲೈನ್ ಸಿಕ್ತ್ರಿ ನಮ್ಗ. ಏನು ಅಂದ್ರೆ ಇದು 0 ಐತಿ, ಇದು 1 ಬಾಗ್ಲೆ 2 ಐತಿ. ಆ ನಂತರ ಇದು 1 ಬಾಗ್ಲೆ ರೂಟ್ 2 ಐತಿ, ಇದು ರೂಟ್ 3 ಬಾಗ್ಲೆ 2 ಐತ್ರಿ. ಇದು ಸೈನ್ 90 ಅಂದ್ರೆ ಏನೈತಿ ಅಂತಂದ್ರ 1 ಐತಿ. ಓಕೆನಾ? ಸೈನ್ 0 0, ಸೈನ್ 30 1 ಬಾಗ್ಲೆ 2, ಸೈನ್ 45 1 ಬಾಗ್ಲೆ ರೂಟ್ 2, ಸೈನ್ 60 ರೂಟ್ 3 ಬಾಗ್ಲೆ 2, ಸೈನ್ 90 1. ಒಂದನೇ ಲೈನ್ ಸಿಕ್ತು. ಎರಡನೇ ಲೈನ್ ಹೆಂಗ್ರಿ? ಎರಡನೇ ಲೈನ್ ಹೆಂಗಂದ್ರ ಇದ್ರದ್ದು ಉಲ್ಟಾ. ಓಕೆ, ಸೈನ್ 0 ಏನಾಗಿರ್ತೈತಿ? ಕಾಸ್ 90 ಅಷ್ಟೇ ಆಗಿರ್ತೈತಿ. ಇದಕ್ಕೆ ಹಿಂಗಾಗಿರ್ತೈತಿ, ಇದು ಈ ರೀತಿ ಆಗಿರ್ತೈತಿ, ಸರಿನಾ? ಆನಂತರ ಸೈನ್ 30 ಎಷ್ಟಾಗಿರ್ತೈತಿ? ಕಾಸ್ 60 ಅಷ್ಟೇ ಆಗಿರ್ತೈತಿ. ಇದು 1 ಬಾಗ್ಲೆ 2 ಅಂದ್ರೆ ಇದು ಸಹಿತ 1 ಬಾಗ್ಲೆ 2 ಆಗಿರ್ತೈತಿ, ಸರಿನಾ? ನಂತರ ಸೈನ್ 45 1 ಬೈ ರೂಟ್ ಅಂತಂದ್ರ ಇದು ಸಹಿತ ಏನಾಗೈತಿ ಅಂತಂದ್ರ 1 ಬಾಗ್ಲೆ ರೂಟ್ 2 ಆಗಿರ್ತೈತಿ. ಇವು ಎರಡರದ ಬೆಲೆ ಸೇಮ್ ಆಗಿರ್ತೈತಿ. ಸೈನ್ ಮತ್ತು ಕಾಸ್ ಎರಡು ಒಂದೇ ಇರೋದು ಯಾವಾಗ ಎಲ್ಲಿ ಅಂತಂತಂದ್ರ ಸೈನ್ 45 ಆದಾಗ ಮಾತ್ರ ಸೇಮ್ ಇರ್ತಾವು, ಉಳಿದ ಟೈಮ್ನಾಗ ಸೇಮ್ ಇರುದಿಲ್ರಿ, ಸರಿನಾ? ನಂತರ ಸೈನ್ 60 ರೂಟ್ 3 ಬಾಗ್ಲೆ 2 ಅಂದ್ರೆ ಕಾಸ್ 30 ಸಹಿತ ಏನಾಗಿರ್ತೈತಿ ಅಂದ್ರೆ ರೂಟ್ 3 ಬಾಗ್ಲೆ 2 ಆಗಿರ್ತೈತಿ. ಸೈನ್ 90 1, ಕಾಸ್ 0 ಸಹಿತ 1 ಆಗಿರ್ತೈತಿ. Okay, right. ಆನಂತರ ಟ್ಯಾನ್ ಬೇಕಂದ್ರೆ ಇವು ಎರಡನ್ನೂ ಸೈನ್ ಬಾಗ್ಲೆ ಕಾಸ್ ಮಾಡ್ರಿ, ನಮ್ಗೆ ಟ್ಯಾನ್ ಸಿಗ್ತದೆ. 0 ಬಾಗ್ಲೆ 1, 0 ಬಾಗ್ಲೆ 1 ಅಂದ್ರೆ ಎಷ್ಟ್ರಿ? 0. 1 ಬಾಗ್ಲೆ 2 ಬಾಗ್ಲೆ 3 ಬಾಗ್ಲೆ 2. ಇಲ್ಲಿ ನಾವು ಇದನ್ನ ನೋಡೋದಾಯ್ತು ಅಂತಂತಂದ್ರ ಇಲ್ಲಿ 2ಕ್ಕೆ 2 ಕ್ಯಾನ್ಸಲ್ ಆಗತ್ತ, ಅಂಶದೊಳಗ 1 ಉಳಿತೈತ್ರಿ, ಛೇದದೊಳಗ ರೂಟ್ 3 ಉಳಿತೈತಿ. ಓಕೆ, ಇಲ್ಲಿ ಎರಡು ಬೆಲೆಗಳ ಸೇಮ್ ಅದಾವು, ಕ್ಯಾನ್ಸಲ್ ಮಾಡಿದ್ವಿ ಅಂದ್ರೆ ನಮ್ಗೆ ಉತ್ತರ ಏನ್ ಬರ್ತೈತ್ರಿ? 1 ಬರ್ತೈತಿ. ಆ ನಂತರ 2ಕ್ಕೆ 2 ಕಟ್ತಾ ಹೋಗುತ್ತಾ, ಅಂಶದೊಳಗೆ ಏನ್ ಉಳಿತೈತಿ ಅಂದ್ರೆ ರೂಟ್ 3 ಉಳಿತೈತಿ. 1 ಬಾಗ್ಲೆ 0, 1 ಬಾಗ್ಲೆ 0 ಅಂದ್ರೆ ಏನ್ರಿ? ಅದಕ್ಕ ಅರ್ಥ ಇಲ್ಲ, not defined ಅಂತ ಹೇಳ್ತೇವ್ರಿ.
ಆಗ್ಬೋದಾ? ರೈಟ್. ಕೊಸೆಕ್, ಕೊಸೆಕ್ ಅಂದ್ರೆ ಏನ್ರಿ? ಇದು ಏನಪ್ಪಾ ಅಂತಂದ್ರ ಸೈನ್ ಏನಂತಂದ್ರ ವಿಲೋಮ ಐತಿ. ಸೈನ್ 0 ಆಗಿತ್ತು ಅಂತಂದ್ರ ಸೈನ್ 0 ಅದ, 0 ಅದ, 0 ಅಂದ್ರೆ ಏನು? ಅಚ್ಚೇದೊಳಗೆ ಏನು ಇಲ್ಲ ಅಂದ್ರೆ ಒಂದ್ ಬರಿತೀವಿ. ಇದರ ವಿಲೋಮ ಅಂದ್ರೆ ಏನಾಗಿರ್ತೈತ್ರಿ? 1 ಬಾಗ್ಲೆ 0. ವಿಲೋಮ ಅಂದ್ರೆ ನಮ್ಗೆ ಅರ್ಥ ಐತಿ, ಅರ್ಥ ಗೊತ್ತೈತಿ ಅನ್ಕೋತೀನಿ. ಎ ಬಾಗ್ಲೆ ಬಿ ಎ ವಿಲೋಮ ಏನಾಗಿರ್ತೈತ್ರಿ? ಬಿ ಬಾಗ್ಲೆ ಎ ಆಗಿರ್ತೈತಿ. 0 ಬಾಗ್ಲೆ 1ರ ವಿಲೋಮ 1 ಬಾಗ್ಲೆ 0. 1 ಬಾಗ್ಲೆ 0 ಅಂದ್ರೆ ಏನಪ್ಪಾ ಅಂದ್ರೆ ಅದಕ್ಕ ಅರ್ಥ ಇಲ್ಲ. 1 ಬಾಗ್ಲೆ 2ರ ವಿಲೋಮ 2, 1 ಬಾಗ್ಲೆ ರೂಟ್ 2ರ ವಿಲೋಮ ರೂಟ್ 2, ರೂಟ್ 3 ಬಾಗ್ಲೆ 2ರ ವಿಲೋಮ 2 ಬಾಗ್ಲೆ ರೂಟ್ 3, 1 ಒಂದರ ವಿಲೋಮ 1. ಒಂದಂದ್ರೆ ಏನಾಗಿರ್ತೈತ್ರಿ? 1 ಬಾಗ್ಲೆ 1 ಇರ್ತೈತಿ, ಅದ್ರ ವಿಲೋಮ ಹೊಳ್ಳಿ 1 ಬಾಗ್ಲೆ 1 ಬರ್ತೈತಿ, ಅದ್ರ ಉತ್ತರ ಒಂದಾಗಿರ್ತೈತಿ. ಆನಂತರ ಸೆಕ್, ಸೆಕ್ ಅಂದ್ರೆ ಕಾಸದ ವಿಲೋಮ 1ರ ವಿಲೋಮ 1, ಈ ರೂಟ್ 3 ಬಾಗ್ಲೆ 2ರ ವಿಲೋಮ 2 ಬಾಗ್ಲೆ ರೂಟ್ 3, 1 ಬಾಗ್ಲೆ ರೂಟ್ 2ರ ವಿಲೋಮ ರೂಟ್ 2, ರೂಟ್ 2, 1 ಬಾಗ್ಲೆ 2ರ ವಿಲೋಮ 2, 0 ವಿಲೋಮ 1 ಬಾಗ್ಲೆ 0 ಆಗುತ್ತೆ. ನಾವಿಲ್ಲಿ ಆಲ್ರೆಡಿ ನೋಡಿದ್ವಿ. ಅಂದ್ರೆ ಇದು ಏನಾಗಿರ್ತೈತಿ ಅಂದ್ರೆ ಇದಕ್ಕೆ ಅರ್ಥವಿಲ್ಲ. Okay right. ಕಾಟದ ವಿಲೋಮ 0, 0 ವಿಲೋಮ ಅಂದ್ರೆ ಏನಂತಂದ್ರೆ 1 ಬಾಗ್ಲೆ 0 ಆಗಿರ್ತೈತಿ, ಅದು ಇನ್ಫಿನಿಟಿ, ಅರ್ಥ ಇಲ್ಲ. ಆ ನಂತರ ಇದು 1 ಬಾಗ್ಲೆ ರೂಟ್ 3ರ ವಿಲೋಮ ರೂಟ್ 3 ಆಗ್ತತಿ, 1ರ ವಿಲೋಮ 1, ರೂಟ್ 3ರ ವಿಲೋಮ 1 ಬಾಗ್ಲೆ ರೂಟ್ 3. ರೂಟ್ 3 ಅಂದ್ರೆ ಏನಾಗಿರ್ತೈತ್ರಿ? ರೂಟ್ 3 ಬಾಗ್ಲೆ 1 ಆಗಿರ್ತೈತಿ. ಇದ್ರ ವಿಲೋಮ ಅಂದ್ರೆ 1 ಬಾಗ್ಲೆ ರೂಟ್ 3 ಆಗಿರ್ತೈತಿ. ಇದು 1 ಬಾಗ್ಲೆ ಏನದು ಏನ್ರಿ? Not defined. ಇನ್ಫಿನಿಟಿಯ ವಿಲೋಮ ಅಂದ್ರೆ ನಾವು ಆಲ್ರೆಡಿ ಇಲ್ಲಿ ಬರ್ಕೊಂಡಿದೀವಿ, ಅದೇನಾಗಿರ್ತೈತಿ ಅಂತಂದ್ರೆ 0 ಆಗಿರ್ತೈತಿ. ಸರಿನಾ? ನಮಗ ಒಂದು ಲೈನ್ ಗೊತ್ತಿತ್ತಂದ್ರ ಉಳಿದದನ್ನ ಯಾವ್ದು ಬೇಕಾದ್ರೂ ಕೇಳಿದ್ರು ಸಹಿತ ಹೇಳ್ಬೋದು. ಕಾಸ್ 30 ಎಷ್ಟು? ಕಾಸ್ 30 ಗೊತ್ತಿಲ್ಲ ರೀ. ಸೈನ್ 30, ಸೈನ್ 60, ಸೈನ್ 30, ಸಾರಿ ಕಾಸ್ 30 ಅದು ಗೊತ್ತಿಲ್ಲ, ಸೈನ್ 60 ಗೊತ್ತೈತಿ. ಸೈನ್ 60 ರೂಟ್ 3 ಬಾಗ್ಲೆ 2 ಅಂದ್ರೆ ಸೈನ್ ಕಾಸ್ 30 ಸಹಿತ ರೂಟ್ 3 ಬಾಗ್ಲೆ 2 ಆಗಿರ್ತೈತಿ. ಒಂದ್ ಕೇಳಿದ್ರೆ ನಾವು ಒಂದನ್ನ ಒಂದನ್ನ ಕನೆಕ್ಟ್ ಮಾಡ್ಕೊಂಡು ಉತ್ತರವನ್ನ ಹೇಳ್ತೇವೆ. ಓಕೆನಾ? ಸೊ ಇವನ್ ಚೆನ್ನಾಗಿ ನೆನ್ಪಿಟ್ಕೊಳ್ರಿ. ಇದ್ರ ಮೇಲೆ ನಮಗ 3 ಮಾರ್ಕ್ಸ್ಗೆ ಅಥವಾ 4 ಮಾರ್ಕ್ಸ್ಗೆ ಇದ್ರ ಮೇಲೆ ನಮಗ ಪ್ರಶ್ನೆ ಬಂದಿರ್ತೈತೆ. Okay right. So ನಂತರ ನಮಗಿರುವ ಏನಪ್ಪಾ ಅಂತಂತಂದ್ರ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು. ಸರಿನಾ? ತ್ರಿಕೋನಮಿತಿ ನಿತ್ಯ ಸಮೀಕರಣಗಳು, ನಿತ್ಯ ಸಮೀಕರಣಗಳು, ನಿತ್ಯ ಸಮೀಕರಣಗಳು. ಸರಿನಾ? ರೈಟ್. ಈ ನಿತ್ಯ ಸಮೀಕರಣಗಳಂದ್ರೆ ಗೊತ್ತೈತೇನ್ರಿ ನಮಗ? ಬೀಜಗಣಿತದ ನಿತ್ಯ ಸಮೀಕರಣಗಳು ಅಂತ ಓದಿದ್ವಿ ರೀ. ಏನ್ರಿ ನೆನಪದವ ನಿಮ್ಗೆ? A plus b whole square is equal to a square plus 2ab plus b square, a minus b whole square equal to a square minus 2ab plus b square, a plus b into a minus b equal to a square minus b square. ಇವ್ ನೋಡಿದ್ವಲ್ರಿ. ಅಲ್ಲಿ ಏನಾಗಿದ್ವು ಅಂದ್ರ ಅವು ಬೀಜಗಣಿತದ ನಿತ್ಯ ಸಮೀಕರಣಗಳಾಗಿದ್ವು. ಇವು ಏನಪ್ಪಾ ಅಂತಂದ್ರ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು. ಇನ್ನೊಂದು ಹೆಜ್ಜೆ ಮುಂದೆ ಹೇಳೋದಾಯ್ತು ಅಂತಂದ್ರ ನಿತ್ಯ ಸಮೀಕರಣಗಳಂದ್ರ ಇವ್ ನಾವು ಮೊದ್ಲೇಕ ಗಣಿತದೊಳಗೆ ರೆಡಿ ಮಾಡಿ ಇಟ್ಕೊಂಡಿರ್ತೀವ್ರಿ. ನಮ್ಗೆ ಯಾವಾಗ ಬೇಕು ಅವಾಗ ಏನಪ್ಪಾ ಅಂದ್ರೆ ಇವನ್ನ ಡೈರೆಕ್ಟ್ ಆಗಿ ಬಳಸ್ತೀವಿ. ಸರಿನಾ? ಈಗ ಪ್ರತಿ ಸಾರಿನೂ a plus b whole square X plus 3 whole square ಇತ್ತಂದ್ರೆ ನಾವು ಅದನ್ನ that x plus 3 into x plus 3 ಮಾಡಕ್ ಹೋಗಲ್ರಿ. ನಮಗ ಅದನ್ನ ನಾವೇನ ನಿತ್ಯ ಸಮೀಕರಣ ಐತಿ ಅದನ್ನ ಬಳಸ್ಕೊಂಡು ಇದನ್ನ ವಿಸ್ತರಿಸಿ ಬರಿತೀವಿ. ಓಕೆನಾ? ಸೊ ಇದು ಇವೇನಪ್ಪಾ ಅಂದ್ರ ಅದೇ ರೀತಿಯಾಗಿ ಇರ್ತಾವು. ಈಗ ನಾವು ಇವು ಹೆಂಗ್ ಬಂದವು ಅಂತಂತಂದ್ರ ಒಂದು ಲಂಬಕೋನ ತ್ರಿಕೋನದೊಳಗ ಏನ್ರಿ ಈ ಕೋನ ಇದು ಎ ಆಗಿರ್ಲಿ, ಇದು ಬಿ ಆಗಿರ್ಲಿ, ಇದು ಸಿ ಆಗಿರ್ಲಿ. ಹಂಗಂದ್ರೆ ಇದನ್ನ ನಾವು ಬರಿ ಅಂದ್ರೆ ಯಾವ ರೀತಿ ಬರಿತೀವ್ರಿ? ಪೈಥಾಗೋರಸ್ ಪ್ರಮೇಯದ ಪ್ರಕಾರ ಇದನ್ನ ನಾವು ಬರಿ ಅಂದ್ರೆ ಯಾವ ರೀತಿ ಬರಿತೀವಿ ಅಂತಂದ್ರ AB square plus BC square, AB square plus BC square is equal to ಏನಾಗಿರ್ತೈತ್ರಿ? AC square ಆಗಿರ್ತೈತಿ. ಸರಿನಾ? ಈ ಒಂದು ಸೂತ್ರಕ್ಕ ನಾವು ಮೊದಲು AB square ಲಿಂದ, ಆನಂತರ BC square ಲಿಂದ, ಆನಂತರ AC square ಲಿಂದ ಭಾಗಿಸಿದ್ವಿ ಅಂದ್ರ ನಮಗೆ ಏನ್ ಸಿಗ್ತಾವು ಅಂತಂದ್ರ ಮೂರು ತ್ರಿಕೋನಮಿತಿ ಸಮೀಕರಣಗಳು, ನಿತ್ಯ ಸಮೀಕರಣಗಳು ಸಿಗ್ತಾವು. ಅವು ಯಾವುವು ಅಂತಂತಂದ್ರ ಮೊದಲನೇದು ಹೇಳುದಂದ್ರೆ ಏನಾಗಿರ್ತೈತಿ ಅಂತಂದ್ರ sine square A plus cos square A is equal to 1. ನಂತರ ಏನ್ರಿ 1 plus tan square A is equal to secant square A 2. ಮೂರನೇದು ಯಾವ್ದಪ್ಪ ಅಂತಂದ್ರ 1 plus tan square A is equal to, sorry, tan square A already ಬರ್ಕೊಂಡಿದ್ದೀವಿ. ನಂತರ ಬರೋದು 1 plus cot square A is equal to cosecant square A ಮೂರನೇದು. ಓಕೆನಾ? ಇವು ಮೂರದಾವ್ರಿ. ಆದ್ರ ನಮ್ಮ ಇದು ಇಷ್ಟ ನಾವು ತಿಳ್ಕೊಂಡು ಏನಾದ್ರೂ ಲೆಕ್ಕಕ್ಕೆ ಮಾಡಕ್ ಹೋದ್ವಿ ಅಂತಂದ್ರ ನಮಗ್ ಲೆಕ್ಕ ಬರಲ್ಲ, ಇದು ನೆನ್ಪಿಟ್ಕೊಳ್ರಿ. ಯಾಕಂದ್ರ ಇಲ್ಲಿ ಹೇಳಕತ್ತಿರೋದು ಮೂರದಾವು, ಆದ್ರ ನಾವು ಎಕ್ಸಾಮ್ ನಮ್ ಇದಕ್ಕ ಲೆಕ್ಕಕ್ಕೆ ಬಳಸ್ಬೇಕಾದ್ರ ನಾವ್ ಎಷ್ಟ್ ಬಳಸ್ತೀವಿ ಅಂತಂದ್ರ 9 ನಾವೇನ್ ಬಳಸ್ತೀವಿ ಅಂತಂದ್ರ ಈ ತ್ರಿಕೋನಮಿತಿ ನಿತ್ಯ ಸಮೀಕರಣಗಳನ್ನ ಬಳಸ್ತೀವಿ. ಆ 9 ಉಳಿದ ಹೆಂಗ್ ಬರ್ತಾವ ಅಂತಂದ್ರ ಇವನ್ನ ಬಳಸ್ಕೊಂಡನ ಮಾಡ್ತೀವಿ. ಯಾವ ರೀತಿ ಅಂತಂತಂದ್ರ ಸೈನ್ ಸ್ಕ್ವೇರ್ ಎ ಅಂದ್ರೆ ಕಾಸ್ ಸ್ಕ್ವೇರ್ ಏನ ಬಲಗಡೆ ಹಾಕ್ತೇವಿ, ಇದೇನಾಗತ್ರಿ 1 ಮೈನಸ್ ಕಾಸ್ ಸ್ಕ್ವೇರ್ ಎ ಆಗ್ತತಿ. ಅದೇ ರೀತಿ ಕಾಸ್ ಸ್ಕ್ವೇರ್ ಎ ಅಂದ್ರೆ ಏನಾಗಿರ್ತೈತಿ ಅಂತಂದ್ರ 1 ಮೈನಸ್ ಸೈನ್ ಸ್ಕ್ವೇರ್ ಎ ಆಗಿರ್ತೈತಿ. Okay, right. ನಂತರ ಇಲ್ಲಿ ಏನ್ರಿ secant square A minus tan square A ಅಂದ್ರೆ ಏನಾಗತ್ರಿ 1 ಆಗುತ್ತೆ. ಇದನ್ನ ಈ ಕಡೆ ಹಾಕಿದ್ವಿ ಅಂದ್ರೆ secant square A minus tan square ಆಗುತ್ತೆ. ಈ ಎಡಗಡೆ 1 ಉಳಿತೈತಿ, ನಾನು ಅದನ್ನ ಬಲಗಡೆ ಬರ್ಕೊಳಕತ್ತೀನಿ. ಅದ ನಂತರ ಒಂದ್ ಆ ಕಡೆ ಹಾಕಿದ್ವಿ ಅಂದ್ರೆ ಏನಾಗತ್ರಿ secant square A minus 1 ಆಗುತ್ತೆ. ಹಂಗಂದ್ರೆ ಈ ರೀತಿ ಬರ್ಕೊಂಡ್ರಿ ಏನ್ರಿ tan square A is equal to secant square A minus 1 ಆಗ್ತದೆ. Okay, right. ಇಲ್ಲಿ ನೋಡೋದಾಯ್ತು ಅಂತಂತಂದ್ರ 1 ಅನ್ನ ಬಲಗಡೆ ಹಾಕಿದ್ವಿ ಅಂದ್ರೆ ಇದೇನಾಗತ್ರಿ ಅದೇ ರೀತಿ ಬರೆಯೋಣ ಅಂತ. ಯಾವ ರೀತಿ ರೀ ಕಾಟ್ ಸ್ಕ್ವೇರ್ ಎ ಆ ಕಡೆ ಹಾಕಿದ್ವಿ ಅಂತಂದ್ರೆ ಇದೇನಾಗತ್ರಿ cosecant square A minus cot square A ಅಂದ್ರೆ ಏನ್ ಬರ್ತ್ರಿ ಉತ್ತರ 1 ಬರ್ತೈತಿ. ಸರಿನಾ? ನಂತರ ಏನ್ರಿ ಒಂದು ಬಲಗಡೆ ಹಾಕಿದ್ವಿ ಅಂದ್ರೆ ಏನಾಗತ್ರಿ Cot square A is equal to cosecant square A minus 1 ಆಗಿರ್ತತಿ. ಆಗ್ಬೋದಾ? ಸರಿ, ಇದ್ರೊಳಗ ನಮಗ ಬಹಳ ಬಹಳ ಇಂಪಾರ್ಟೆಂಟ್ ಯಾವಪ್ಪ ಅಂತಂತಂದ್ರೆ ಇವು ನಮಗ ಬಹಳ ಬಹಳ ಇಂಪಾರ್ಟೆಂಟ್ ಆಗಿರ್ತವು. ನಿಮಗ ಆಗಿಲ್ಲ ನಾನು ತ್ರಿಕೋನಮಿತಿ ಅನುಪಾತಗಳನ್ನ ಹೇಳ್ಬೇಕಾದಾಗ ಹೇಳಿದ್ದೆ, ನಾವ್ ಏನ್ ಮಾಡ್ತೀವಿ ಅಂತಂದ್ರ ಯಾವುದೇ ಲೆಕ್ಕ ಕೊಡ್ರಿ, 100ಕ್ಕ 90ರಷ್ಟು ಲೆಕ್ಕಗಳನ್ನ ನಾವೇನ್ ಮಾಡ್ತೀವಿ ಅಂತಂದ್ರ ಸೈನ್ ಮತ್ತ ಕಾಸ್ ಒಳಗ್ ತಂದು ನಾವು ಲೆಕ್ಕಗಳನ್ನ ಮಾಡ್ಕೋತಾ ಹೋಗ್ತೀವಿ. ಓಕೆ, ಹಿಂಗಾಗಿ ನಮಗ ಈ ಮೂರು ಅನುಪಾತಗಳು ನಮಗ ಚೆನ್ನಾಗಿ ನೆನಪಿರ್ಲಿ. ಇದ್ರೊಳಗ ನಾನು ಇನ್ನೂ ಒಂದು ನಿಮಗೆ ಮುಂದುವರೆದು ಹೇಳ್ತೀನಿ. ಏನ್ರಿ, 1 minus cos square A equal to sine square A ಅಂತ ಅನ್ನೋದಾಯ್ತು ಅಂತಂದ್ರೆ 1 minus cos square A is equal to sine square A ಅನ್ನೋದಾಯ್ತು ಅಂದ್ರೆ ಇದನ್ನ ನಾವ್ ಯಾವ ರೀತಿ ಬರ್ತೀವಿ ಅಂತಂದ್ರೆ 1 plus cos A into 1 minus cos A is equal to sine square A. ಅಂದ್ರೆ ಸೈನ್ ಸ್ಕ್ವೇರ್ ಎ ಜಾಗದಾಗ ನಾವು ಇದನ್ನ ಬರ್ಕೋತೀವಿ. ಇದು ಬಂತಂದ್ರೆ ಈ ರೀತಿ ಆಗಿನೂ ಏನಪ್ಪಾ ಅಂದ್ರೆ ನಾವು ಬರ್ಕೋಬಹುದು. ಯಾಕ್ರಿ? ಯಾಕಂದ್ರೆ ಇಲ್ಲಿ ಒಂದಂದ್ರೆ ನಾವ್ ಏನ್ ಬರ್ತೀವಿ ಅಂದ್ರೆ ಒಂದು ಸ್ಕ್ವೇರ್ ಅಂದ್ರೆ ಇದು ಯಾವ ರೂಪದಾಗ ಐತ್ರಿ? A square minus B square ರೂಪದಾಗ ಐತಿ. ಅಂದ್ರೆ A plus B into A minus B ರೂಪದೊಳಗ ನಾವ್ ಇದನ್ನ ಬರ್ಕೋತೀವಿ. ಆ ನಂತರ ನಾವು ಲೆಕ್ಕ ಮಾಡುವಾಗ ಸರ್ ಇದು ಎಲ್ಲಿಂದ ಬಂತು ಅಂತಂದ್ರೆ ನಮಗ ಗೊತ್ತಿಲ್ಲ ಅನ್ನೋ ತರ ಆಗ್ಬಾರ್ದು. ಇದನ್ನು ನೆನ್ಪಿಟ್ಕೊಡ್ರಿ, ಇವನ್ನು ಚೆನ್ನಾಗಿ ನೆನ್ಪಿಟ್ಕೊಡ್ರಿ. ಇಷ್ಟು ಗೊತ್ತಿರ್ಲಿ. ಅದ್ರೊಳಗೆ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಈ ಮೂರು ವಿಷಯಗಳು ನಮ್ಗ ಗೊತ್ತಿರ್ಲಿ. ಓಕೆನಾ? ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ಇದಿಷ್ಟು ತ್ರಿಕೋನಮಿತಿ ಪ್ರಸ್ತಾವನೆ ಪಾಠದ ಮೇಲೆ ಒಳಗ ಬರುವಂತಹ ವಿಷಯಗಳಾಗಿದ್ದು ರೀ. ಮುಂದಿನ ವಿಡಿಯೋದೊಳಗೆ ನಾವೇನ್ ಮಾಡೋಣ ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣಂತ. ಓಕೆ, ಸೊ ಚೆನ್ನಾಗಿ ಓದ್ಕೊಳ್ರಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ರಿ. ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.